ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷು. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ಮತ್ತು Jaipur Pink Panthers post match ಅನಾಲಿಸಿಸ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ಏನಾಯಿತು ಮ್ಯಾಚ್ನ ಬೆಂಗಳೂರು ಬುಲ್ಸ್ ಸೋಲಕ್ಕೆ ಮೇನ್ ಕಾರಣ ಏನು, ದಾಖಲೆ ಕೂಡ ಏನು ಮಾಡಿದ್ದಾರೆ ಬೆಂಗಳೂರು ಬುಲ್ಸರು ಸೋತರು ಕೂಡ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಬೆಂಗಳೂರು ಬುಲ್ಸರು ಈ ವರ್ಷ ಸೋಲಿನ ಸುಳಿ ಬಿಟ್ಟು ಅಳ್ಳಾಡ್ತಾರ ಅಂತ ಹೇಳ್ಬೇಕು. ಯಾವಾಗ ಗೆಲುವಿನ ದಾರಿಗೆ ಬರ್ತಾರೆ, back to back hat trick ಸೋಲಿರುತ್ತೆ, ಸೋಲ್ತಾ ಇದ್ದಾರೆ. ಒಟ್ಟು ಹ್ಯಾಟ್ರಿಕ್ ಗೆಲುವು, ಬ್ಯಾಕ್ ಟು ಬ್ಯಾಕ್ ಗೆಲುವನ್ನು ಸಾಧಿಸ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಈಗ ನೆಕ್ಸ್ಟ್ ಇರೋದು ದಬಾಗ್ದಲ್ಲಿ ಕೇಸ್ ಇರೋದ ಶನಿವಾರ ಇದೆ ಅಂತ ಹೇಳ್ಬೇಕು. ಅವ್ರಿಂದ ಗೆಲ್ತಾರ ಇಲ್ವಾ ಅಂತ ನೋಡ್ಬೇಕು ಇನ್ನೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಅವರು. ನೋಡಿ, ಇನ್ನು ಪ್ರಾಕ್ಟೀಸ್ ಮ್ಯಾಚಲ್ಲಿ ಯಾವ ರೀತಿ ಆಟ ಆಡ್ತಾರೆ ಅಂತ. ಇವತ್ತಿನ ಮ್ಯಾಚ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಏನಾಯ್ತಪ್ಪ ಅಂತಾರೆ, ಬೆಂಗಳೂರು ಬುಲ್ಸರು ಫಸ್ಟ್ ಹಾಫಲ್ಲಿ ಚೆನ್ನಾಗಿ ಆಡ್ತು ಗುರು, ಲೀಡ್ ಹಿಡ್ಕೊಂಡೇ ಹೋಯ್ತು ಅಂತ ಹೇಳ್ಬೇಕು ಬೆಂಗಳೂರು ಬುಲ್ಸರು. ಆದ್ರೂ ಕೂಡ ಆಲ್ಔಟ್ ಆಗೋ ಒಂದೇ ಒಬ್ಬರೇ ಇದ್ದಿದ್ದು ಲೀಡ್ ಹಿಡ್ಕೊಂಡು ಹೋಯ್ತು ಫಸ್ಟ್ ಹಾಫಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಸೆಕೆಂಡ್ ಹಾಫಲ್ಲಿ ಏನಾಯ್ತು ಆ ಕಾರಣ ಗುರು, ಅರ್ಜುನ್ಗೆ ಪಾಯಿಂಟ್ ಕೊಟ್ಟರು ಸಿಕ್ಕಾಪಟ್ಟೆ ಪಾಯಿಂಟ್ ಕೊಟ್ಟರು ಅಂತ ಹೇಳ್ಬೇಕು. ನಮ್ಮ ರೈಡರ್ಸ್ಗಳು ಕೂಡ ಪಾಯಿಂಟ್ ತಗೊಂಡ್ರೆ ಅಂತ ಹೇಳ್ಬೇಕು. ಅಜಿಂಕ್ಯ ಪವಾರ್ ಅವರು ಕೂಡ ರೈಡ್ ತಗೊಂಡ್ರೆ ಅಂತ ಹೇಳ್ಬೇಕು. ನಮ್ಮ ರೈಡ್ ಪಾಯಿಂಟ್ ಅವ್ರಿಗಿಂತ ರೈಡ್ ಪಾಯಿಂಟ್ ನಮ್ಮದೇ ಜಾಸ್ತಿ ಇದೆ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ರೈಡ್ ಪಾಯಿಂಟ್ ಜಾಸ್ತಿ ಇದೆ ಅಂತ ಹೇಳ್ಬೇಕು ಅವ್ರಿಗಿಂತ. ಆದ್ರೆ ನಮ್ಮ ಡಿಫೆಂಡಿಂಗ್ ಏನು ಕೆಲಸ ಮಾಡಲಿ ಅಂತ ಹೇಳ್ಬೇಕು. ಒಂದು ಚುಂಟ ಪಾಯಿಂಟ್ ಕೆಲಸ ಮಾಡಲಿ ನಮ್ಮ ಡಿಫೆನ್ಸ್ ಅಂತ ಹೇಳ್ಬೇಕು. ಬರೀ ಎಡವಟ್ಟು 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 ಮಾಡಿಕೊಟ್ರು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೇಕು. ಅಜಿಂಕ್ಯ ಪವಾರ್ ಅವರು ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೇಕು. 9 ರೈಡ್ ಪಾಯಿಂಟ್ ಅವರು ತಾಂಡ್ರು ಅಂತ ಹೇಳ್ಬೇಕು. ಚೆನ್ನಾಗಿ ಆಡ್ರು ಅಂತ ಹೇಳ್ಬೇಕು. ಒಟ್ಟು ನಮ್ಮ ಬೆಂಗಳೂರು ಬುಲ್ಸರು 5 ಪಾಯಿಂಟ್ ಅಂತಂದ ಸೋತ್ರು ಅಂತ ಹೇಳ್ಬೇಕು. 39-32 ಫುಲ್ ಟೈಮ್ ಸ್ಕೋರ್ ಅಂತ ಹೇಳ್ಬೇಕು. ಇನ್ನು ಪಾಯಿಂಟ್ಸ್ ಟೇಬಲ್ಲಿ ಬೆಂಗಳೂರು ಬುಲ್ಸರು ಮೇಕೆ ಬರಬೇಕು ಅಂತ ಅಂದರೆ ಕಷ್ಟ ಇರುತ್ತೆ ಅಂತ ಹೇಳ್ತೀನಿ ಗುರು. ಬೆಂಗಳೂರು ಬುಲ್ಸರು ಇನ್ನು ಎಲ್ಲರೂ ಕೂಡ ಇನ್ನು ನೆಕ್ಸ್ಟ್ ದಬಂಗ್ದಲ್ಲಿ ಕೇಸರದ ಮೊದಲೇ ಗೆಲುವನ್ನು ಅವರದಲ್ಲಿ ನಾವು ಗೆದ್ದಿದ್ದು ಅಂತ ಹೇಳ್ಬೇಕು. ಇನ್ನು ಮೂರನೇ ಗೆಲುವನ್ನು ಅವ್ರದಲ್ಲಿ ಗೆಲ್ತೀವಿ ಅಂತ ಕಾದು ನೋಡಬೇಕು. ನಮ್ಮ ಬೆಂಗಳೂರು ಬುಲ್ಸರು ಒಟ್ಟಾರೆ ನೆನ್ನೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅಷ್ಟೊಂದು ಚೆನ್ನಾಗಿ ಆಟ ಆಡಲಿ ಅಂತ ಹೇಳ್ಬೇಕು. ಎಡವಟ್ ಮೇಲೆ ಎಡವಟ್ ಮಾಡ್ಕೊಂಡ್ರು. ಇನ್ನೊಂದು ದಾಖಲೆ ಏನಪ್ಪ ಅಂತಾರೆ, ಅಜಿಂಕ್ಯ ಪವಾರ್ ಅವರು PKL 500 ride ಪಾಯಿಂಟ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಇದು ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಅಜಿಂಕ್ಯ ಪವಾರ್ ಅವರು ಈಗೀಗ ಫಾರ್ಮ್ಗೆ ಬರ್ತದೆ ಅಂತ ಹೇಳ್ಬೇಕು, ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಆದರೆ ಪ್ರದೀಪ್ ನರ್ವಾಲ್ ಅವರು ಇಂಜುರಿ ಕಾರಣಕ್ಕಾಗಿ ಬೆಂಗಳೂರು ಬುಲ್ಸ್ಗೆ ಹೊಡ್ತಾ ಬಿದ್ದಿದೆ ಅಂತ ಹೇಳಬೇಕು. ಅವರು ಕೂಡ ಮ್ಯಾಟಲ್ಲಿ ಇಲ್ಲ, ರೈಡಿಂಗಲ್ಲಿ ತುಂಬಾ ವೀಕ್ ಆಗ್ತಾ ಇದ್ದೀವಿ ಅಂದರೂ ಕೂಡ ರೈಡಿಂಗಲ್ಲಿ ಪಾಯಿಂಟ್ ಬಂದಿದ್ರೆ ರೈಡಿಂಗಲ್ಲಿ ನೋ ಡೌಟ್ ಅಂತ ಹೇಳಬೇಕು. ನಮಗೆ ಹೊಡ್ತಾ ಬಿತ್ತಾ ಇದ್ದಾರಪ್ಪ ಡಿಫೆಂಡರ್ಸ್ ಯಾರು ಕೂಡ ಪಾಯಿಂಟ್ ತಗೊಂಬತ್ತಿಲ್ಲ. ಇಲ್ಲಿ ತುಂಬಾ ಹೊಡ್ತಾ ಬೀಳಿದೆ ಬೆಂಗಳೂರು ಬುಲ್ಸರ್ಗೆ ಅಂತ ಹೇಳ್ಬೇಕು. ಇದೇ ರೀತಿ ಆಗಬಾರ್ದು ಅಂತ ಹೇಳ್ತೀನಿ ಗುರು. ನಮ್ಮ ಡಿಫೆಂಡರ್ಸ್ನ ಬೇಗ ಬೆಂಗಳೂರು ಬುಲ್ಸ್ ಕೋಚ್ ಅವರು ಚೇಂಜ್ ಮಾಡಬೇಕು, ಇಲ್ಲಾಂತಾರೆ ಬೇರೆ ಟೆಕ್ನಿಕ್ ಹೇಳ್ಕೊಡ್ಬೇಕು ಅಂತ ಹೇಳ್ತೀನಿ. ನಿತಿನ್ ರಾವಣ್ ಅವರು ಕೂಡ ಚೆನ್ನಾಗಿ ಆಡ್ತಿದ್ರು ಫಸ್ಟ್ ಹಾಫಲ್ಲಿ, ಸೆಕೆಂಡ್ ಹಾಫಲ್ಲಿ ಯಾರು ಕೂಡ ಚೆನ್ನಾಗಿ ಆಡಲಿ ಅಂತ ಹೇಳ್ಬೇಕು. ಇದೇ ರೀತಿ ಆಯಿತು ಅಂತಾರೆ ಪ್ಲೇ ಆಫಿಂದ tata bye bye good bye ಹೇಳ್ಬೇಕಾಗುತ್ತೆ, ಪೂರ್ಣವಾಗಿ ಗುಡ್ ಬೈ ಹೇಳ್ಬೇಕಾಗುತ್ತೆ. ಆ ರೀತಿ ಆಗಬಾರ್ದು ಅಂತ ಅನ್ನೋದಾಯಿತು ಅಂತಾರೆ ಬೆಂಗಳೂರು ಬುಲ್ಸರು ಸಖತ್ತಾಗಿ ಆಡಬೇಕು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನೆಕ್ಸ್ಟ್ ಮ್ಯಾಚ್ ಬೆಂಗಳೂರು ಬುಲ್ಸರು ದಬಂಗ್ದಲ್ಲಿ ಗೆಲ್ಸಿರುತ್ತೆ ಗೆಲ್ತಾರೆ ಇರುವಂಥ ಸಿಗೋ ಎಷ್ಟು ತಡ ಬಾಯ್ ಬೈ, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye ಗುರು. ಏನಾದ್ರು ಆಕರ್ಷ ಕಮೆಂಟ್ ಮಾಡಿ ಗುರು.